ನಾಯಿಗಳ ವಿಚಾರಕ್ಕೆ ಸಂಬಂಧಿಸಿ ನವೆಂಬರ್ ಏಳರಂದು ಸುಪ್ರೀಂ ಕೋರ್ಟ್ ಹೊರಡಿಸಿದ ಮಧ್ಯಂತರ ತೀರ್ಪನ್ನು ವಿರೋಧಿಸಿ ಬೀದಿ ನಾಯಿಗಳ ನಿರ್ವಹಣೆಗೆ ವೈಜ್ಞಾನಿಕ ಹಾಗೂ ಮಾನವೀಯ ಕ್ರಮಗಳನ್ನು ಜಾರಿಗೊಳಿಸುವಂತೆ ಆಗ್ರಹಿಸಿ ಜನವರಿ ನಾಲ್ಕರಂದು ಮಂಗಳೂರಿನಲ್ಲಿ ಅಖಿಲ ಭಾರತ ಮಟ್ಟದ ಪ್ರಾಣಿ ಕಲ್ಯಾಣ ಸಂಘಟನೆಗಳು ಹಾಗೂ ಪ್ರಾಣಿ ಪ್ರಿಯರು ಪ್ರತಿಭಟನೆ ನಡೆಸಲಿದ್ದಾರೆ ಎಂದು ಸಂಘಟಕರು ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಅನಿಮಲ್ ಕೇರ್ ಟ್ರಸ್ಟ್ನ ಅಡ್ವೊಕೇಟ್ ಮತ್ತು ಟ್ರಸ್ಟಿ ಸುಮಾ ನಾಯಕ್ ಮಾತನಾಡಿ, ಆರೋಗ್ಯಕರ ಬೀದಿ ನಾಯಿಗಳನ್ನ ಶೆಲ್ಟರ್ಗಳಿಗೆ ಸೇರಿಸುವಂತೆ ಸೂಚಿಸಿರುವ ಸುಪ್ರೀಂ ಕೋರ್ಟ್ ಮಧ್ಯಂತರ ಆದೇಶವು ಅವೈಜ್ಞಾನಿಕ ಹಾಗೂ ಅನುಷ್ಠಾನ ಯೋಗ್ಯವಲ್ಲ ಎಂದು ಅಭಿಪ್ರಾಯಪಟ್ಟರು. ಬೀದಿ ನಾಯಿಗಳು ಕಚ್ಚಿದ ಉದಾಹರಣೆ ಕಡಿಮೆ, ಆದರೆ ಸಾಕು ನಾಯಿಗಳೇ ಜಾಸ್ತಿ ಕಚ್ಚಿರುವ ಉದಾಹರಣೆಗಳಿವೆ. ಹಾಗಾಗಿ ಮಾನವನನ್ನ ಕಚ್ಚಿದ ಇತಿಹಾಸವಿರುವ ಅಥವಾ ಆಕ್ರಮಣಕಾರಿ ವರ್ತನೆ ತೋರಿದ ಬೀದಿ ನಾಯಿಗಳನ್ನ ಮಾತ್ರ ಪಶುವೈದ್ಯರ ದೃಢೀಕರಣದೊಂದಿಗೆ ವೀಕ್ಷಣೆಯಡಿಯಲ್ಲಿ ಇಡಬೇಕು ಎಂದು ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ದಿನೇಶ್ ಪೈ ಹಾಗೂ ಹರೀಶ್ ರಾಜ್ಕುಮಾರ್, ಪಶುವೈದ್ಯರಾದ ಡಾಕ್ಟರ್ ಯಶಸ್ವಿ ನಾರವಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಆನರಬಲ್ ಸುಪ್ರೀಂ ಕೋರ್ಟ್ ಏನ್ ಹೇಳಿದ್ದಾರೆ, ಆಕ್ಚುಲಿ ನಮ್ಮ ಗವರ್ಮೆಂಟ್ಗೆ ಮೇನ್ಲಿ ತ್ರೀ ವಿಂಗ್ಸ್ ಇದೆ, the legislator, the executive and the judiciary. So the Supreme Court is the judiciary. Judiciary ಆಗಿ ಅವರು Animal Birth Control Rules two thousand twenty three ಪ್ರಕಾರ ಆರ್ಡರ್ ಕೊಡಬೇಕಾಗಿತ್ತು. ಆದರೆ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ, they have stepped in the shoes of the legislature. Animal Birth Control Rules ಏನ್ ಹೇಳ್ತದೆ ಅಂದ್ರೆ, ನಾಯಿಗಳಿಗೆ ಸಂತಾನಹರಣ ಶಸ್ತ್ರಚಿಕಿತ್ಸೆ ಮಾಡಿ.